ಸ್ನೇಹಿತರೆ, ನಮ್ಮ ಭಾರತದ ರಕ್ಷಣಾ ಬೆಳವಣಿಗೆಗಳ ಪ್ರತಿಯೊಂದು ಸುದ್ದಿಯೂ ನಿಮಗೆ ತಲುಪಬೇಕೆಂಬುದು ನಮ್ಮ ಉದ್ದೇಶ. ನೀವು ಸಹ ನಮ್ಮ ಡಿಫೆನ್ಸ್ ಫ್ಯಾಮಿಲಿಯ ಭಾಗವಾಗಬೇಕೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಪ್ರೋತ್ಸಾಹ ನೀಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗಾಗಿ ಭಾರತದ ವಾಯುಪಡೆಯ ಇತ್ತೀಚಿನ ಸೈನಿಕ ಕಾರ್ಯಾಚರಣೆ Operation Sindoor ಬಗ್ಗೆ ಒಂದು ಮಹತ್ವದ ವರದಿಯನ್ನು ತಂದುಕೊಟ್ಟಿದ್ದೇವೆ. ವಾಯುಪಡೆಯ ಉಪಮುಖ್ಯಸ್ಥ ಏರ್ ಮಾರ್ಷಲ್ ನರಮೇಧೇಶ್ವರ ತಿವಾರಿ ಅವರ ಪ್ರಕಾರ, ಈ ಕಾರ್ಯಾಚರಣೆಯಲ್ಲಿ 50ಕ್ಕಿಂತ ಕಡಿಮೆ ಶಸ್ತ್ರಾಸ್ತ್ರಗಳನ್ನು ಬಳಸಿ ಸಂಘರ್ಷವನ್ನು ಅಂತ್ಯಗೊಳಿಸಲಾಯಿತು ಎಂದು ಅವರು ತಿಳಿಸಿದ್ದಾರೆ. ಪ್ರತಿ ಶಸ್ತ್ರಾಸ್ತ್ರವು ಫಲಪ್ರದವಾಗಿ ಬಳಸಲ್ಪಟ್ಟಿದೆ ಮತ್ತು ಇದು ನಮ್ಮ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಂಭವಿಸಿದ ಘಟನೆಯಾಗಿದೆ. ಮೇ 9ರ ರಾತ್ರಿ ಪಾಕಿಸ್ತಾನ ನಡೆಸಿದ ದಾಳಿಗೆ ಪ್ರತಿಯಾಗಿ ಭಾರತದ ವಾಯುಪಡೆ ಮೇ 10ರ ಮಧ್ಯಾಹ್ನದ ವೇಳೆಗೆ ಪಾಕಿಸ್ತಾನವನ್ನು ಸಂಘರ್ಷ ನಿಲ್ಲಿಸಲು ಒತ್ತಾಯಿಸಿತು. ಕೆಲವೊಂದು ಗುರಿಗಳನ್ನು 1971ರ ಯುದ್ಧದಲ್ಲೂ ಹೊಡೆದಿರಲಿಲ್ಲ, ಆದರೆ ಈ ಬಾರಿ ಅದನ್ನು ಹೊಡೆದುರುಳಿಸಲಾಗಿದೆ ಎಂದು ಅವರು ತಿಳಿಸಿದರು. ಇದು ನಮ್ಮ ಯೋಜಕರ ಶಕ್ತಿಯು, ಪೈಲಟ್ಗಳ ಧೈರ್ಯವು ಎಂತಹ ಮಟ್ಟದಲ್ಲಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. Operation Sindoor ಮೇ 7ರಂದು ಆರಂಭವಾಗಿತ್ತು. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಭಾರತವು ಪಾಕಿಸ್ತಾನದಲ್ಲಿದ್ದ ಭಯೋತ್ಪಾದಕ ಮೂಲಸೌಕರ್ಯಗಳನ್ನು ಗುರಿಯಾಗಿಸಿತು. ಕೇವಲ 4 ದಿನಗಳೊಳಗೆ ಮೇ 10ರಂದು ಇಬ್ಬರ ನಡುವೆ ಶಾಂತಿ ಒಪ್ಪಂದಕ್ಕೆ ಬಂದರು. ಏರ್ ಮಾರ್ಷಲ್ ತಿವಾರಿ ಅವರು ಸ್ಪಷ್ಟಪಡಿಸಿದ್ದು, ಭಾರತವು ಕೇವಲ ಸೈನಿಕ ಗುರಿಗಳನ್ನೇ ಹೊಡೆದುರುಳಿಸಿತು. ನಾಗರಿಕ ಹಾನಿ ಆಗದಂತೆ ಅತ್ಯಂತ ಎಚ್ಚರಿಕೆ ವಹಿಸಲಾಯಿತು. ದೂರದ ಗುರಿಗಳನ್ನು ಹೊಡೆದಾಗ ಹೆಚ್ಚಿನ ಅಪಾಯ ಇರುತ್ತದೆ. ಆದರೂ ಭಾರತೀಯ ವಾಯುಪಡೆ ಸಂಪೂರ್ಣ ನಿಖರತೆಯಿಂದ ಕಾರ್ಯಾಚರಣೆಯನ್ನು ನಡೆಸಿತು. ಈ ಸಂದರ್ಭದಲ್ಲಿ ರಕ್ಷಣಾ ಸಚಿವ Rajnath Singh ರವರು, ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಶಾಶ್ವತ ಸ್ನೇಹಿತರು ಇಲ್ಲ, ಶಾಶ್ವತ ಶತ್ರುಗಳೂ ಇಲ್ಲ. ಆದರೆ ಭಾರತದ ರಕ್ಷಣಾ ಮೂಲಸೌಕರ್ಯ ಯಾವ ದೇಶದ ಅವಲಂಬನೆಯಲ್ಲ. ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಇರಬೇಕು. ಹೊರಗಿನ ಒತ್ತಡ ಹೆಚ್ಚಾದಂತೆ ಭಾರತ ಇನ್ನಷ್ಟು ಬಲಿಷ್ಠವಾಗುತ್ತದೆ ಎಂದರು. ಅವರು ಭಾರತೀಯ ವಾಯುಪಡೆ ನಡೆಸಿದ ನಿಖರ ದಾಳಿಗಳನ್ನು ಶ್ಲಾಘಿಸಿ, ದೇಶೀಯ ತಂತ್ರಜ್ಞಾನದಿಂದಲೇ ಈ ಜಯ ಸಾಧ್ಯವಾಯಿತು ಎಂದು ಹೇಳಿದರು. ಹಲವು ವರ್ಷಗಳಿಂದ ನಡೆದ ಸ್ಟ್ರಾಟಜಿಕ್ ಸಿದ್ಧತೆಯೇ ಈ ಕೇವಲ 4 ದಿನಗಳ ವಿಜಯದ ಹಿನ್ನೆಲೆಯಲ್ಲಿ ಇದೆ ಎಂದು ವಿವರಿಸಿದರು. ಅಲ್ಲದೆ Sudarshan Chakra Mission ಭಾರತದ ಭವಿಷ್ಯದ ಭದ್ರತೆಗೆ ಕ್ರಾಂತಿಕಾರಿ ಹೆಜ್ಜೆಯಾಗಲಿದೆ ಎಂದರು. ಈ ಮಿಷನ್ ಮೂಲಕ ಮುಂದಿನ 10 ವರ್ಷಗಳಲ್ಲಿ ಭಾರತದ ಪ್ರಮುಖ ಸ್ಥಳಗಳಿಗೆ ಸಂಪೂರ್ಣ ವಾಯು ರಕ್ಷಣೆಯನ್ನು ಒದಗಿಸುವ ಉದ್ದೇಶವಿದೆ.
DRDO ಯಶಸ್ವಿಯಾಗಿ ಪರೀಕ್ಷಿಸಿದ ಸ್ಥಳೀಯ ಏರ್ ಡಿಫೆನ್ಸ್ ಸಿಸ್ಟಮ್ ಮೂರು ಗುರಿಗಳನ್ನು ಒಂದೇ ಸಮಯದಲ್ಲಿ ಹೊಡೆದುರುಳಿಸಿದೆ ಎಂಬುದನ್ನು ಹೈಲೈಟ್ ಮಾಡಿದರು. ಇದನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ದೃಷ್ಟಿಯತ್ತ ಮೊದಲ ಹೆಜ್ಜೆ ಎಂದರು. ರಕ್ಷಣಾ ಸಚಿವರು ಭಾರತದ ಯುದ್ಧ ವಿಮಾನಗಳ ಇಂಜಿನ್ ಅಭಿವೃದ್ಧಿಯ ಕಾರ್ಯ ಕೂಡ ಶೀಘ್ರದಲ್ಲೇ ನೆಲಮಟ್ಟದಲ್ಲಿ ಕಾಣಿಸಿಕೊಳ್ಳಲಿದೆ ಎಂದು ಹೇಳಿದರು. 2014ರಲ್ಲಿ 700 ಕೋಟಿ ರೂಪಾಯಿಗಿಂತ ಕಡಿಮೆ ಇದ್ದ ರಕ್ಷಣಾ ರಫ್ತುಗಳು ಇಂದು 24,000 ಕೋಟಿಗೂ ಏರಿಕೆಯಾಗಿದೆ. ಮತ್ತೊಂದು ಕಾರ್ಯಕ್ರಮದಲ್ಲಿ Rajnath Singh ರವರು ರಾಫೆ ಎಂಫಿವರ್ ಎಂಬ ಐಡೆಕ್ಸ್ ಸ್ಟಾರ್ಟ್ಅಪ್ನ ನವೀನ ಪರೀಕ್ಷಾ ಕೇಂದ್ರವನ್ನು ಉದ್ಘಾಟಿಸಿದರು. ಇಲ್ಲಿ DRDO ಜೊತೆ 14 ತಿಂಗಳಲ್ಲಿ ಅಭಿವೃದ್ಧಿಪಡಿಸಿದ ಮೂರು ಉತ್ಪನ್ನಗಳನ್ನು ಈಗಾಗಲೇ ಆಪರೇಷನ್ ಸಿಂದೂರ್ನಲ್ಲಿ ಯಶಸ್ವಿಯಾಗಿ ಬಳಸಲ್ಪಟ್ಟಿವೆ ಎಂದು ತಿಳಿಸಿದರು. ಅವರು, ಕೇವಲ 22 ನಿಮಿಷಗಳೊಳಗೆ ನಮ್ಮ ಸೇನೆ ಭಯೋತ್ಪಾದಕರಿಗೆ ಹಾಗೂ ಅವರ ಹ್ಯಾಂಡ್ಲರ್ಗಳಿಗೆ ಮರೆಯಲಾಗದ ಪಾಠ ಕಲಿಸಿತು. ಈ ರೀತಿಯಾಗಿ Operation Sindoor ಭಾರತವು ತನ್ನ ಶಕ್ತಿಯನ್ನು ಮಾತ್ರವಲ್ಲ, ತನ್ನ ಸ್ವಾವಲಂಬಿ ರಕ್ಷಣಾ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸಿತು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.